Odu Karnataka ಸರಳ ಗಣಿತ ಗುಣಾಕಾರ ಪರಿಕಲ್ಪನೆ ಕಡ್ಡಿಗಳ ಸಹಾಯದಿಂದ. ಐದರಿಂದ ಆರು ಮಕ್ಕಳ ಚಿಕ್ಕ ಚಿಕ್ಕ ಗುಂಪು ಮಾಡಿ ಪ್ರತಿ ಗುಂಪಿಗೂ ಹನ್ನೆರಡು ಕಡ್ಡಿಗಳನ್ನು ನೀಡಿರಿ. ಪ್ರತಿ ಗುಂಪಿಗೂ ಕಡ್ಡಿಗಳನ್ನು ಚಿಕ್ಕ ಸಮನಾದ ಗುಂಪು ಮಾಡಲು ಹೇಳಿರಿ. ಪ್ರತಿ ಗುಂಪಿನವರನ್ನು ಎಷ್ಟು ಗುಂಪು ಮಾಡಿದ್ದೀರಿ ಹಾಗೂ ಪ್ರತಿ ಗುಂಪಿನಲ್ಲಿ ಎಷ್ಟು ಕಡ್ಡಿಗಳಿವೆ ಎಂದು ಕೇಳಬೇಕು. ಈಗ ಶಿಕ್ಷಕರು ಯಾವ ಯಾವ ಗುಂಪಿನಲ್ಲಿ ಎಷ್ಟು ಕಡ್ಡಿ ಇವೆ ಮತ್ತು ಎಷ್ಟು ಗುಂಪುಗಳಾದವು ಎಂಬುದನ್ನು ಎಣಿಸಿ ಎರಡರ ನಡುವಿನ ಸಂಬಂಧವನ್ನು ಗುಣಾಕಾರ ಎಂದು ತಿಳಿಸುವರು. ಉದಾಹರಣೆಗೆ ನಾಲ್ಕು ಕಡ್ಡಿಗಳ ಮೂರು ಗುಂಪು, ಆರು ಕಡ್ಡಿಗಳ ಎರಡು ಗುಂಪು, ಮೂರು ಕಡ್ಡಿಗಳ ನಾಲ್ಕು ಗುಂಪು. ಸೊನ್ನೆ ಇರುವ ಸಂಖ್ಯೆಗಳನ್ನು ಗುಣಿಸುವಾಗ ಸೊನ್ನೆಯನ್ನು ಹೊರತುಪಡಿಸಿ ಗುಣ್ಯ ಮತ್ತು ಗುಣಕಗಳನ್ನು ಗುಣಿಸಿ ಗುಣಲಬ್ಧ ಬರೆಯಬೇಕು. ನಂತರ ಗುಣ್ಯ ಮತ್ತು ಗುಣಕಗಳಲ್ಲಿರುವ ಸೊನ್ನೆಗಳನ್ನು ಎಣಿಸಿ ಗುಣಲಬ್ಧದ ಬಲಭಾಗದಲ್ಲಿ ಬರೆಯಬೇಕು. ಉದಾಹರಣೆಗೆ ಇಪ್ಪತ್ತರ ಮೂರು ಗುಂಪು ಸಮ ಅರುವತ್ತು, ಇನ್ನೂರರ ಮೂರು ಗುಂಪು ಸಮ ಆರುನೂರು, ಮುನ್ನೂರ ನಲವತ್ತರ ಇಪ್ಪತ್ತು ಗುಂಪು ಸಮ ಆರು ಸಾವಿರದ ಎಂಟುನೂರು. ಏಣಿ ವಿಧಾನದ ಮೂಲಕ ಗುಣಾಕಾರ. ಎರಡು ಮೂರು ಎಷ್ಟು ಎಂದು ಹೇಳಲು ಎರಡು ಕಂಬಗೆರೆ ಮತ್ತು ಮೂರು ಅಡ್ಡಗೆರೆ ಎಳೆಯಬೇಕು. ನಂತರ ಗೆರೆಗಳು ಸಂಧಿಸುವ ಬಿಂದುಗಳನ್ನು ಎಣಿಸುವುದು. ಬಿಂದುಗಳು ಗುಣಲಬ್ಧವಾಗಿರುತ್ತದೆ. ಮಕ್ಕಳು ಇದೇ ರೀತಿ ಬೇರೆ ಬೇರೆ ಸಂಖ್ಯೆಗೆ ಏಣಿ ರಚಿಸಲು ತಿಳಿಸುವುದು. ಮಗ್ಗಿ ಕೋಷ್ಟಕ ಓದುವುದು. ಶಿಕ್ಷಕರು ಒಂದು ಮಗ್ಗಿ ಸಾಲಿನ ಮೇಲೆ ಬೆರಳಿಟ್ಟು ಸ್ಪಷ್ಟವಾಗಿ ಹೇಳಿಕೊಡುವುದು. ನಂತರ ಶಿಕ್ಷಕರು ನನ್ನ ರೀತಿ ಯಾರು ಹೇಳುವಿರಿ ಎಂದು ಕೇಳಿ ಎರಡು ಮೂರು ಮಕ್ಕಳಿಂದ ಮಗ್ಗಿ ಹೇಳಿಸುವುದು. ನಂತರ ಐದಾರು ಮಕ್ಕಳ ಗುಂಪು ಮಾಡಿ ಮೇಲಿನ ರೀತಿಯಲ್ಲಿ ಮಗ್ಗಿ ಹೇಳಿಸುವುದು.